ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕಥಾ ಕುಸುಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪಾರ್ಟಿಯಲ್ಲಿ ಊಟ ಮಾಡಿದ ಬಳಿಕ ಅವರು ಮನೆಗೆ ತೆರಳಿದರೆ ಋತ್ವಿ ತುಂಬ ಹೊತ್ತು ಕಳೆದು ತನ್ನ ಮನೆಗೆ ತೆರಳಿದಳು. ವಿಘ್ನೇಶ್ ಅವಳನ್ನು ಮನೆ ತನಕ ಬಿಟ್ಟು ಹೋದ. ಋತ್ವಿ ಮನೆಗೆ ಹೋದಾಗ ಅವಳ ದಾರಿಯನ್ನೇ ಕಾಯುತ್ತಾ ನಿಂತಿದ್ದರು ಜಯರಾಮ್ರವರು. ಅವಳು ಅವರನ್ನು ಕಂಡು ಕಾಣದಂತೆ ಮನೆಯೊಳಗೆ ಹೋದಾಗ ನಿಂತ್ಕೋ ಎಂದರು ಜಯರಾಮ್ರವರು. ಋತ್ವಿ ಏನು ಎಂಬಂತೆ ನೋಡಿದಾಗ ನಿನಗೂ ಆ ಮನೆಯವರಿಗೂ ಏನು ಸಂಬಂಧ ಎಂದು ಪ್ರಶ್ನಿಸಿದರು. ನೋಡಿ, ಅದು ನಿಮಗೆ ಹೇಳೋ ಅವಶ್ಯಕತೆ ಇಲ್ಲ ಎಂದವಳು ಉತ್ತರಿಸಿದಾಗ, ಏನೇ ಎಷ್ಟು ಕೊಬ್ಬು ನಿನಗೆ ಎಂದು ಅವಳ ತಲೆಗೂದಲನ್ನು ಗಟ್ಟಿಯಾಗಿ ಹಿಡಿದರೆ ಅವಳವರ ಕೈಯಿಂದ ತನ್ನ ತಲೆಗೂದಲನ್ನು ಬಿಡಿಸಿಕೊಳ್ಳುತ್ತಾ, ನೀವು ನನಗೆ ಜನ್ಮ ಕೊಟ್ಟ ತಂದೆಯಾಗಿರ್ಬೋದು, ಆದರೆ ಯಾವತ್ತಾದರೂ ನೀವು ನನಗೆ ತಂದೆ ಥರ ಪ್ರೀತಿ ಕಾಳಜಿ ತೋರಿಸಿದ್ದೀರಾ? ನನ್ನ ಬೇಕು ಬೇಡಗಳನ್ನು ತಿಳ್ಕೊಂಡಿದ್ದೀರಾ? ಪ್ರೀತಿಸೋಕಾಗಲಿಲ್ಲ ಅಂದಮೇಲೆ ಶಿಕ್ಷೆ ಕೊಡೋಕು ನಿಮಗೆ ಅಧಿಕಾರ ಅರ್ಹತೆ ಎರಡೂ ಇಲ್ಲ ಎಂದು ನುಡಿದು ತನ್ನ ಕೋಣೆಗೆ ಹೋದಳು. ಅವರ ಮುಂದೆ ಅಷ್ಟೆಲ್ಲ ಮಾತನಾಡಿದರೂ ಒಳಗೊಳಗೆ ಅವಳಿಗೆ ತುಂಬ ನೋವಾಗುತ್ತಿತ್ತು. ಹೀಗೆ ದಿನಗಳು ಕಳೆದು ಅವತ್ತೊಂದಿನ ಜಯರಾಮ್ರವರ ಮನೆಯ ದಾರಿಯಾಗಿ ಹೋಗುತ್ತಿದ್ದ ಚಂದ್ರಕಾಂತ್ರವರು ಜಯರಾಮ್ರವರ ಮನೆಗೆ ಬಂದಾಗ ರೇಖಾ ಹಾಗೂ ಜಯರಾಮ್ರವರು ದಂಗಾದರು. ಋತ್ವಿಯನ್ನು ಚಂದ್ರಕಾಂತ್ರವರು ನೋಡಿದರೆ ಏನು ಮಾಡುವುದು ಎಂದು. ಏನೋ ಮೊದಲ ಸಾರಿ ನಿಮ್ಮ ಮನೆಗೆ ಬಂದಿದ್ದೀನಿ, ಮನೆಯೊಳಗೆ ಕರೆಯಲ್ವಾ ಎಂದು ಚಂದ್ರಕಾಂತ್ರವರು ನುಡಿದಾಗ ಬಾರದ ನಗುವನ್ನು ಮುಖದಲ್ಲಿ ತರಿಸಿಕೊಂಡು ಬನ್ನಿ ಸರ್ ಎಂದು ತಮ್ಮ ಹೆಂಡತಿಯ ಕಡೆಗೆ ನೋಡಿ ಕಣ್ಸನ್ನೆಯಲ್ಲಿ ಋತ್ವಿಗೆ ಮನೆ ಹೊರಗೆ ಬರಬೇಡ ಎಂದು ಹೇಳಲು ಹೇಳಿದರು. ಅದನ್ನು ಅರ್ಥೈಸಿಕೊಂಡ ರೇಖಾರವರು ಋತ್ವಿಯ ಕೋಣೆಗೆ ಹೋಗಿ, ನೋಡು ಅವರ ಬಾಸ್ ಬಂದಿದ್ದಾರೆ, ಅಪ್ಪಿತಪ್ಪಿ ಕೂಡ ಆ ಕಡೆಗೆ ಬರಬೇಡ ಎಂದರು. ಋತ್ವಿ ಏನೊಂದು ಮರು ಮಾತನಾಡದೆ ಸುಮ್ಮನಿದ್ದಳು. ಜಯರಾಮ್, ನಿಮಗೆ ಒಬ್ಬಳೇ ಮಗಳು ಅಲ್ವಾ ಎಂದು ಚಂದ್ರಕಾಂತ್ರವರು ಕೇಳಿದಾಗ ಹೌದು ಎಂದು ತಲೆಯಾಡಿಸಿದರವರು. ಪ್ರತಿ ಸಾರಿ ಈ ಮಾತುಗಳನ್ನು ಕೇಳಿದಾಗ ಅವಳು ಅನುಭವಿಸುತ್ತಿರುವ ನೋವಿನ ಆಳ ಎಷ್ಟು ಎಂದು ಅವಳಿಗಷ್ಟೇ ಗೊತ್ತು. ಎಷ್ಟೋ ಸಾರಿ ಅವಳಿಗೆ ಅನಿಸಿದ್ದುಂಟು, ತನಗೆ ಬೆಲೆ ಇಲ್ಲದ ಈ ಮನೆಯಲ್ಲಿ ಇರುವುದಕ್ಕಿಂತ ಯಾವುದಾದರೂ ಅನಾಥಾಶ್ರಮದಲ್ಲೋ ಅಥವಾ ಹಾಸ್ಟೆಲ್ನಲ್ಲೋ ಇರಬಹುದಿತ್ತು ಎಂದು. ಆದರೆ ಅವಳಿಗೆ ಅದಕ್ಕೆ ಮನಸ್ಸು ಬಾರದು. ಕಾರಣ, ಹೊರಗೆ ಎಷ್ಟೇ ಅವರ ಜೊತೆ ಒರಟಾಗಿ ಮಾತನಾಡಿದರೂ ತಂದೆ ತಾಯಿ ಎಂಬ ಗೌರವ, ಪ್ರೀತಿ, ಕಾಳಜಿ ಅವಳ ಮನದ ಅಂತರಾಳದಲ್ಲಿದೆ. ಚಂದ್ರಕಾಂತ್ರವರಿಗೆ ಕುಡಿಯಲು ತಂಪು ಪಾನೀಯವನ್ನು ತಂದುಕೊಟ್ಟ ರೇಖಾರವರು ತಮ್ಮ ಗಂಡನ ಪಕ್ಕದಲ್ಲಿ ನಿಂತರು. ನಿಮ್ಮ ಬೇಕರಿ ಬಿಸ್ನೆಸ್ ಎಲ್ಲ ಹೇಗೆ ನಡೀತಿದೆ ಎಂದು ಚಂದ್ರಕಾಂತ್ರವರು ರೇಖಾರವರನ್ನು ಕೇಳಿದಾಗ, ಚೆನ್ನಾಗಿ ನಡೀತಿದೆ ಸರ್ ಎಂದರವರು.
ನಾಡಿದ್ದು ನಮ್ಮ ಆಫೀಸ್ನಲ್ಲಿ ಚಿಕ್ಕ ಪಾರ್ಟಿಯನ್ನು ಏರ್ಪಡಿಸಿದ್ದೇನೆ. ಒಂದು 50 ಜನರಿರ್ಬೋದು. ಅವತ್ತು ಡಿನ್ನರ್ ತಯಾರಿಸಲು ನಿಮಗೆ ಆಗಬಹುದಾ ಎಂದು ಚಂದ್ರಕಾಂತ್ರವರು ಕೇಳಿದಾಗ, ಇಷ್ಟು ದೊಡ್ಡ ಅವಕಾಶವನ್ನು ಕೈಬಿಟ್ಟರೆ ತಮ್ಮಂಥ ಮೂರ್ಖರು ಬೇರೆ ಯಾರೂ ಇರಲಾರರು ಎಂದು ಮನಸ್ಸಲ್ಲಿ ಅಂದುಕೊಂಡ ರೇಖಾರವರು, ಸರಿ ಸರ್, ಯಾವ್ಯಾವ ಐಟಮ್ಸ್ ಬೇಕು ಅಂತ ಲಿಸ್ಟ್ ಮಾಡಿಕೊಡಿ ಎಂದರು. ಆಮೇಲೆ ಕಾಲ್ ಮಾಡಿ ಹೇಳ್ತೀನಿ ಎಂದವರು ಇಶಾಗೆ ತಮ್ಮ ಜೇಬಿನಲ್ಲಿದ್ದ ಚಾಕ್ಲೇಟನ್ನು ನೀಡಿ ಅವಳ ಕೆನ್ನೆ ತಟ್ಟಿ ನಂತರ ಜಯರಾಮ್ರವರ ಕಡೆಗೆ ನೋಡಿ, ನಾನಿನ್ನು ಬರ್ತೀನಿ ಎಂದು ಹೇಳಿ ಅಲ್ಲಿಂದ ಹೊರಟರು. ಅವರು ಹೋದ ಬಳಿಕ ಜಯರಾಮ್ರವರು, ನಿನಗೆ ಬೇಕರಿ ತಿಂಡಿ ತಯಾರಿಸಲು ಗೊತ್ತು, ಅದರ ಬಿಸ್ನೆಸ್ಸು ಗೊತ್ತು, ಆದರೆ ಕ್ಯಾಟ್ರಿಂಗ್ ಬಗ್ಗೆ ನಿನಗೇನು ಗೊತ್ತು ಎಂದು ಪ್ರಶ್ನಿಸಿದಾಗ, ನೀವು ಹೇಳಿದ ನಿಜ, ನನಗೆ ಕ್ಯಾಟ್ರಿಂಗ್ ಬಗ್ಗೆ ಏನೂ ಗೊತ್ತಿಲ್ಲ. ಬೇಕರಿ ತಿಂಡಿ ತಯಾರಿಸಲು ಹಾಗೂ ಮಾರಾಟ ಮಾಡಲು ಅಷ್ಟೇ ಗೊತ್ತು. ಆದರೆ ನಿಮ್ಮ ಬಾಸ್ ಕೊಟ್ಟ ಅವಕಾಶವನ್ನು ಕೈ ಬಿಡಲು ನನಗೆ ಅನಿಸಲಿಲ್ಲ. ಯಾಕೆ ಗೊತ್ತಾ? ನಮಗೆ ಬ್ಯಾಂಕ್ನಲ್ಲಿ ಸಾಲ ತೀರಿಸಲು ಬಾಕಿ ಇದೆ. ನಮ್ಮ ಇಶಾಗೆ ಉತ್ತಮ ಭವಿಷ್ಯವನ್ನು ರೂಪಿಸಬೇಕಾಗಿದೆ. ಇದಕ್ಕೆಲ್ಲ ಹಣ ಬೇಕು. ಬೇಕರಿಯಲ್ಲಿ ಸಿಗುವ ಹಣದಲ್ಲಿ ಉಳಿತಾಯ ಎನ್ನಲು ಏನೂ ಉಳಿದಿಲ್ಲ. ಒಂದು ವೇಳೆ ನಾವು ತಯಾರಿಸಿದ ಆಹಾರ ಅವರಿಗೆ ಇಷ್ಟ ಆಯಿತು ಅಂದ್ಕೊಳ್ಳಿ, ಆಗ ಬಾಸ್ ನಮಗೆ ಒಳ್ಳೆ ಹಣ ಕೊಡ್ತಾರೆ. ಜೊತೆಗೆ ಮುಂದೆ ನಮಗೆ ತುಂಬ ಆರ್ಡರ್ಗಳು ಸಿಗುವ ಸಾಧ್ಯತೆ ಇದೆ. ಏನಂತೀರಾ ಎಂದು ತಮ್ಮ ತಲೆಯಲ್ಲಿ ಹೊಳೆದ ಉಪಾಯದ ಬಗ್ಗೆ ಹೇಳಿದಾಗ ಹೆಂಡತಿಯ ಕಡೆಗೆ ಮೆಚ್ಚುಗೆಯ ನೋಟವನ್ನು ಬೀರಿದವರು ಪುನಃ ಯೋಚನೆಗೊಳಗಾದರು. ರೀ, ಏನು ಯೋಚನೆ ಮಾಡ್ತಿದ್ದೀರಾ ಎಂದು ರೇಖಾರವರು ತಮ್ಮ ಪತಿಯ ಭುಜವನ್ನು ಅಲ್ಲಾಡಿಸಿ ಕೇಳಿದಾಗ, ಅಲ್ಲ ರೇಖಾ, ಮೊನ್ನೆ ಬಾಸ್ ಮಗಳ ಬರ್ಡೇ ಪಾರ್ಟಿಯಲ್ಲಿ ನೋಡಿದ್ಯಲ್ಲ, ಎಷ್ಟೊಂದು ಬಗೆ ಬಗೆಯ ಆಹಾರವನ್ನು ಏರ್ಪಡಿಸಿದರು ಎಂದು. ಅಷ್ಟು ರುಚಿ ರುಚಿಯಾದ ಆಹಾರವನ್ನು ತಯಾರಿಸಲು ನಿನಗೆ ಬರುತ್ತಾ ಎಂದು ತನ್ನ ಮನದಲ್ಲಿದ್ದ ಅನುಮಾನವನ್ನು ವ್ಯಕ್ತಪಡಿಸಿದರು. ರೀ, ನೀವು ನನ್ನ ಬಗ್ಗೆ ಏನು ಅಂದ್ಕೊಂಡಿದ್ದೀರಿ? ನನಗೆ ಅಂಥ ಆಹಾರವನ್ನು ತಯಾರಿಸಲು ಗೊತ್ತಿಲ್ಲ ನಿಜ, ಯಾವುದಾದರೂ ದಾರಿ ಕಾಣದೆ ನಾನು ಹ್ಞೂ ಅಂತೀನಾ ಎಂದಾಗ ಏನೂ ಅರ್ಥವಾಗಲಿಲ್ಲ ಎಂಬಂತೆ ನೋಡಿದವರನ್ನುದ್ದೇಶಿಸಿ, ರೀ, ನೀವೇ ನೋಡಿದ್ರಲ್ವಾ ಮೊನ್ನೆ ಋತ್ವಿ ಹಾಗೂ ಆ ಮನೆಯವರ ನಡುವಿನ ಬಾಂಧವ್ಯವನ್ನು? ಅವಳೆಲ್ಲೇ ಹೋದರೂ ಏನಾದರೂ ಕಲಿತೇ ಬರ್ತಾಳೆ. ಸುಮ್ಮನೆ ಕುಳಿತು ನೋಡುವ ಜಾಯಮಾನದವಳಲ್ಲ ಅವಳು. ನಿಮ್ಮ ಬಾಸ್ ಮನೆಯವರ ಆಹಾರ ಪದ್ಧತಿ ಬಗ್ಗೆ ಹಾಗೂ ಅದನ್ನು ಹೇಗೆ ತಯಾರಿಸುವುದೆಂದು ಅವಳಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಅವಳ ಕೈಯಲ್ಲೇ ಮಾಡಿಸಿದರಾಯಿತು ಬಿಡಿ, ಅದರ ಬಗ್ಗೆ ಯಾಕೆ ಅಷ್ಟೊಂದು ಚಿಂತೆ ಮಾಡ್ತೀರಾ ಎಂದು ನಿರಾಳವಾಗಿ ನುಡಿದಾಗ, ಅವಳು ನೀನು ಹೇಳೋದನ್ನು ಕೇಳ್ತಾಳೆ ಅಂತೀಯಾ ಎಂದು ತಮ್ಮ ಮನದ ತುಮುಲವನ್ನು ವ್ಯಕ್ತಪಡಿಸಿದಾಗ, ಹೇಳಬೇಕಾದ ರೀತಿಯಲ್ಲಿ ಹೇಳಿದರೆ ಕೇಳೇ ಕೇಳ್ತಾಳೆ ಎಂದು ಆತ್ಮವಿಶ್ವಾಸದಿಂದ ನುಡಿದರು ರೇಖಾರವರು. ನೀನೇನು ಮಾಡ್ತೀಯೋ ನನಗೆ ಗೊತ್ತಿಲ್ಲ, ಬಾಸ್ ಮುಂದೆ ನನ್ನ ಮರ್ಯಾದೆ ಹೋಗಬಾರ್ದು ಅಷ್ಟೆ ಎಂದು ಜಯರಾಮ್ರವರು ಗಂಭೀರವಾಗಿ ನುಡಿದಾಗ, ಹಾಗೇನಾಗಲ್ಲ, ನೀವು ನಿಶ್ಚಿಂತೆಯಿಂದ ಇರಿ ಎಂದರು ರೇಖಾರವರು. ಸರಿ ಎಂದು ಜಯರಾಮ್ರವರು ಅಲ್ಲಿಂದ ಹೊರಟರೆ ರೇಖಾರವರು ಋತ್ವಿಯ ಬಳಿಗೆ ಹೋಗಿ ಪುಟ್ಟ ಎಂದಾಗ ರಸಾಯನಶಾಸ್ತ್ರದ ಪುಸ್ತಕವನ್ನು ಓದುತ್ತಿದ್ದವಳ ಕೈಯಿಂದ ಪುಸ್ತಕ ನೆಲ ಸೇರಿತು. ಲೋಕದ ಎಂಟನೇ ಅದ್ಭುತ ಎಂಬಂತೆ ನೋಡಿದಳವಳು. ತನ್ನ ತಾಯಿ ಇಷ್ಟೊಂದು ಪ್ರೀತಿಯಿಂದ ಪುಟ್ಟ ಎಂದು ಕರೆದದ್ದು ನೋಡಿ ಅದು ನಾಟಕ ಎಂದು ತಿಳಿಯಲು ಹೆಚ್ಚು ಸಮಯ ಬೇಕಾಗಲಿಲ್ಲ ಅವಳಿಗೆ.
ಆದರೂ ಯಾವ ಕಾರ್ಯ ಸಾಧನೆಗಾಗಿ ಬಂದಿದ್ದಾರೆ ಎಂದು ತಿಳಿಯಲು, ಹೇಳಮ್ಮ ಏನು ವಿಷಯ ಎಂದಾಗ, ಅದು ಆವಾಗಲೇ ಬಂದಿದ್ರಲ್ಲ ಚಂದ್ರಕಾಂತ್ ಸರ್, ನಿನಗೂ ಕೂಡ ಅವರನ್ನು ಚೆನ್ನಾಗಿ ಪರಿಚಯ ಇದೆಯಲ್ಲ? ಹ್ಞೂ, ಅವರು ಆಫೀಸ್ನಲ್ಲಿ ನಾಡಿದ್ದು ಚಿಕ್ಕ ಪಾರ್ಟಿಯೊಂದನ್ನು ಏರ್ಪಡಿಸಿದ್ದಾರೆ. ಅದಕ್ಕೆ ನಮಗೆ ಕ್ಯಾಟ್ರಿಂಗ್ ಆರ್ಡರ್ ಕೊಟ್ಟಿದ್ದಾರೆ. ನಿನಗೂ ಗೊತ್ತಲ್ವಾ, ಮನೆಗಾಗಿ ಬ್ಯಾಂಕ್ನಿಂದ ಪಡೆದ ಸಾಲ ಇನ್ನೂ ತೀರಿಸಿಲ್ಲ. ಒಂದು ವೇಳೆ ಈ ಆರ್ಡರ್ನಲ್ಲಿ ನಾವು ಚೆನ್ನಾಗಿ ಆಹಾರ ತಯಾರಿಸಿದರೆ ನಮಗೆ ತುಂಬ ಹಣ ಕೊಡ್ತಾರೆ. ಅದಕ್ಕೀಗ ನಾನೇನು ಮಾಡಬೇಕು ಅಮ್ಮ? ಅದು ನಿನಗೆ ಅವರು ತಿನ್ನುವಂಥ ಆಹಾರ ಹೇಗೆ ಮಾಡೋದು ಅಂತ ಗೊತ್ತಿರತ್ತೆ ಅಲ್ವಾ? ಅದಕ್ಕೆ ನನಗೆ ಸ್ವಲ್ಪ ಸಹಾಯ ಮಾಡ್ತೀಯಾ? ಅಷ್ಟೇ ತಾನೇ, ಸರಿ ಮಾಡ್ತೀನಿ ಬಿಡು. ಏನೇನು ಬೇಕೋ ಎಲ್ಲ ಲಿಸ್ಟ್ ಮಾಡಿಕೊಡು. ಸರಿ ಎಂದು ಸಂತೋಷದಿಂದ ಅಲ್ಲಿಂದ ಹೋದರು ರೇಖಾರವರು. ಋತ್ವಿ ಏನೂ ಅರಿಯದ ಮೂರ್ಖಳಲ್ಲ, ಮತ್ತ್ಯಾಕೆ ರೇಖಾರವರಿಗೆ ಸಹಾಯ ಮಾಡಲು ಸಮ್ಮತಿಸಿದಳು ಎಂದು ಯೋಚನೆ ಮಾಡ್ತಿದ್ದೀರಾ? ರೇಖಾರವರು ಋತ್ವಿಯನ್ನು ಯಾವತ್ತೂ ಮಗಳು ಎಂದು ಸ್ವೀಕರಿಸಲಿಲ್ಲ, ಪ್ರೀತಿಸಲಿಲ್ಲ. ಆದರೆ ಋತ್ವಿಗೆ ಅವರೇ ತನ್ನ ಅಮ್ಮ. ತನಗೆ ಬುದ್ಧಿ ಬಂದಾಗಿನಿಂದ ಬರೀ ಅವರ ನಿಂದನೆಗಳನ್ನೇ ಅನುಭವಿಸಿದವಳು ಅವಳು. ಆದರೆ 9 ತಿಂಗಳು ತನ್ನನ್ನು ಗರ್ಭದಲ್ಲಿ ಹೊತ್ತು ತನ್ನನ್ನು ಸುರಕ್ಷಿತವಾಗಿರಿಸಿದ್ದರಲ್ಲ, ಅದರ ಋಣವನ್ನು ತೀರಿಸಲು ಸಾಧ್ಯವೇ? ತಾಯಿಯ ಋಣವನ್ನು ತೀರಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಅವಳಿಗೆ ತನ್ನ ಹೆತ್ತವರ ಮೇಲಿನ ಪ್ರೀತಿ, ಗೌರವ ಇನ್ನೂ ಹಾಗೇ ಇದೆ. ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನೀವು ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.